Debate. Just small announcement, ಇವಾಗ ಕ್ವಿಜ್ ವಿನ್ನರ್ಸ್ಗೆ ಪ್ರೈಸ್ ಕೊಡುತ್ತೆ, ಅದಕ್ಕೆ ಆಮೇಲೆ ಡಿಬೇಟ್ ಮತ್ತೆ ಕಂಟಿನ್ಯೂ ಮಾಡ್ತೀವಿ.
ಶ್ರೀ ಗುರುಭ್ಯೋ ನಮಃ. ಅನ್ವೇಕ್ಷಣಂ ಕ್ವಿಜ್ ಕಾಂಪಿಟೇಷನ್ ಅನ್ನು ಆಯೋಜಿಸಲಾಗಿತ್ತು. ಅನ್ವೇಕ್ಷಣಂ quiz competition, test your brain to its limit ಅಂತ ಟ್ಯಾಗ್ಲೈನ್. ಸೊ ಅದರ ವಿನ್ನರ್ಸ್ ಅನ್ನ ಅನೌನ್ಸ್ ಮಾಡುವಂತ ಸಮಯ. ನಾನು ಪೂಜ್ಯ ವಿದ್ಯಾಧೀಶಾಚಾರ್ಯ ಗುತ್ತಲ್ ಅವರಿಗೆ ವೇದಿಕೆಯ ಮೇಲೆ ಬಂದು ವಿಜೇತರಿಗೆ ಬಹುಮಾನವನ್ನು ವಿತರಿಸೋದಕ್ಕೆ ಪ್ರಾರ್ಥನೆ ಮಾಡ್ತೇನೆ. Runner up Abhishek MR and Ashwini. Abhishek MR and Ashwini ಅವರು ಎರಡನೇ ಬಹುಮಾನವನ್ನ, ಎರಡನೇ ಸ್ಥಾನವನ್ನ ಗಳಿಸಿದ್ದಾರೆ. ಜೋರಾದ ಕರತಾಡನದೊಂದಿಗೆ ಅವರಿಗೆ ಪ್ರೋತ್ಸಾಹಿಸಬೇಕು. ಮೊದಲನೇ ಬಹುಮಾನ Aniruddha G Joshi and Prapti Kashyap. Aniruddha G Joshi and Prapti Kashyap. ಈ ಅನ್ವೇಕ್ಷಣಂ ಕ್ವಿಜ್ ಅಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ, ಆಮೇಲೆ ವಾಲಂಟಿಯರಿಂಗ್ ಅಲ್ಲಿ ಸಹಾಯ ಮಾಡಿದಂತಹ ಎಲ್ಲ ವಾಲಂಟಿಯರ್ಸ್ಗೆ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.